ಇನ್ನು ಮುಂದೆ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಮಾತನ್ನು ಸಿದ್ದರಾಮಯ್ಯನವರು ಕೇಳೋದಿಲ್ಲ, ಸಿದ್ದರಾಮಯ್ಯನವರ ಮಾತನ್ನು ರಾಹುಲ್ ಗಾಂಧಿ ಕೇಳಬೇಕಾಗತ್ತೆ. ಇದು ಈಗಿನ ಪರಿಸ್ಥಿತಿ. ಸಿದ್ದರಾಮಯ್ಯ ಏನೇ ಹೇಳಿದ್ರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಸೇರಿದಂತೆ ಹೈಕಮಾಂಡ್ ನಾಯಕರು ಅಂತ ಯಾರಿದ್ದಾರೋ ಕಾಂಗ್ರೆಸ್ನವರು, ಅವರೆಲ್ಲರೂ ಸುಮ್ಮನೆ ಕೇಳಬೇಕು ಅವ್ರ ಮಾತನ್ನು. ಈ ರೀತಿ ಪರಿಸ್ಥಿತಿ ಬಂದಿದೆ ಅಂಥೇಳಿ BJP ನಾಯಕರೇ ಒಪ್ಕೋತಾ ಇದ್ದಾರೆ. ಸಿದ್ದರಾಮಯ್ಯ ಕಾಂಗ್ರೆಸ್ ಹೈಕಮಾಂಡ್ಗಿಂತ ಬಹಳನೇ ಪವರ್ಫುಲ್ ಅನ್ನೋದನ್ನು ಖುದ್ದು BJP ನಾಯಕರೇ ಈಗ ಒಪ್ಕೊಳ್ತಾ ಇರೋದು. ಕರ್ನಾಟಕದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಈ ಮಾತನ್ನು ಹೇಳ್ತಾರೆ. ಬಿಹಾರ ಫಲಿತಾಂಶ ಬಂತು ತಾನೇ, ಬಿಹಾರ ಫಲಿತಾಂಶ ಬಂದ ಮೇಲೆ ಕಾಂಗ್ರೆಸ್ನಲ್ಲಿ ಎಲ್ಲ ಅದಲು ಬದಲಾಗ್ಬಿಟ್ಟಿದೆ. ಇಷ್ಟು ದಿನ ರಾಹುಲ್ ಗಾಂಧಿ ಹೇಳ್ದಾಗೆ ಸಿದ್ದರಾಮಯ್ಯ ಕೇಳಬೇಕಾಗಿತ್ತು. ಆದರೆ ಈಗಿನ ಪರಿಸ್ಥಿತಿ ಸಿದ್ದರಾಮಯ್ಯ ಹೇಳ್ದಾಗೆ ರಾಹುಲ್ ಗಾಂಧಿ ಕೇಳಲೇಬೇಕು. ಸಿದ್ದರಾಮಯ್ಯ ಈಗ ಆವಾಡಿಗರ ರೀತಿ ರಾಹುಲ್ ಗಾಂಧಿನ ಹೇಗೆ ಬೇಕಾಗ ಆಡಿಸ್ತಾರೆ. ಸಿದ್ದರಾಮಯ್ಯ ಹೇಳಿದ್ದಕ್ಕೆಲ್ಲ ಓಕೆ ಅಂತ ಹೇಳಲೇಬೇಕು ರಾಹುಲ್ ಗಾಂಧಿ. ಅಷ್ಟು ಪವರ್ಫುಲ್ ಆಗಿಬಿಟ್ಟಿದ್ದಾರೆ ಈಗ ಸಿದ್ದರಾಮಯ್ಯ. ಕಾಂಗ್ರೆಸ್ ಹೈಕಮಾಂಡ್ ಮೆಟ್ಟಿ ನಿಂತವರು ಬೃಹದಾಕಾರವಾಗಿ ಬೆಳೆದ್ಬಿಟ್ಟಿದ್ದಾರೆ. ಅಂತಹ ಒಂದು ಪರಿಸ್ಥಿತಿಯನ್ನು ಬಿಹಾರ ಫಲಿತಾಂಶ ತಂದುಕೊಟ್ಟಿದೆ ಅಂತೇಳಿ ಆರ್ ಅಶೋಕ್ ಸಿದ್ದರಾಮಯ್ಯನವರ ಶಕ್ತಿಯನ್ನು ಮತ್ತೊಮ್ಮೆ ಅನಾವರಣಗೊಳಿಸಿದ್ದಾರೆ. ಈ ಹಿಂದೆನೂ ಕೂಡ BJPಯ ಹಲವು ನಾಯಕರು ಸಿದ್ದರಾಮಯ್ಯನವರ ಶಕ್ತಿಯ ಬಗ್ಗೆ ಗುಣಗಾನವನ್ನು ಮಾಡ್ತಾನೆ ಬರ್ತಾಯಿದ್ರು. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಒಬ್ಬರಿಬ್ಬರಲ್ಲ, 10-12 ಜನ ಅವಕಾಶ ಸಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವರಿಗೆ ಹಾಡಿ ಹೊಗಳ್ತಾ ಇದ್ರು. ಸದನದ ಒಳಗಡೆನೆ ರಘುನಾಥರಾವ್ ಮಲ್ಕಾಪುರೆ, ನಾರಾಯಣ ಸ್ವಾಮಿ, ಯತ್ನಾಳ್ ಇವರೆಲ್ಲರೂ ಸದನದ ಒಳಗಡೆನೆ ಹೇಳ್ತಾರೆ, ಸಿದ್ದರಾಮಯ್ಯ ಅನ್ನೋ ಒಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಇಲ್ಲ ಅಂದಿದ್ದಿದ್ರೆ ನೀವೆಲ್ಲರೂ ಇವತ್ತು ವಿರೋಧ ಪಕ್ಷದಲ್ಲಿ ಕುತ್ಕೋಬೇಕಾಗಿತ್ತು. ಸಿದ್ದರಾಮಯ್ಯ ಇರೋದಕ್ಕೆ ಕಾಂಗ್ರೆಸ್ ಪಕ್ಷ ನಿಂತಿರೋದು. ಸಿದ್ದರಾಮಯ್ಯ ಒಬ್ಬರಿಲ್ಲ ಅಂದಿದ್ರೆ ಕಾಂಗ್ರೆಸ್ ಪಕ್ಷ ಇಷ್ಟೊತ್ತಿಗೆ ಡಮಾರ್ ಅಂತೇಳಿ BJP ನಾಯಕರು ಸದನದ ಒಳಗಡೆನೆ ಕಾಂಗ್ರೆಸ್ ನಾಯಕರನ್ನ ಕಿಚಾಯಿಸ್ತಾರೆ. ರಘುನಾಥರಾವ್ ಮಲ್ಕಾಪುರೆ ಅವರು ಒಂದು ಮಾತನ್ನು ಹೇಳಿದರು, ಕಾಂಗ್ರೆಸ್ ಪಕ್ಷನ ಸಿದ್ದರಾಮಯ್ಯನವರು ತಮ್ಮ ಹೆಬ್ಬೆರಳಲ್ಲಿ ಇಟ್ಕೊಂಡು ಆಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಹೆಬ್ಬೆರಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಇಟ್ಕೊಂಡು ಇವತ್ತು ಅಧಿಕಾರಕ್ಕೆ ತಂದಿರೋದು, ನೀವೇನು ಹೆಚ್ಚಿಗೆ ತೋರ್ಸ್ಕೊಳಕ್ಕೆ ಹೋಗ್ಬೇಡಿ, ಇದು ಸಿದ್ದರಾಮಯ್ಯನವರ ಕೊಡುಗೆ ನಿಮ್ಗೆ ಅಧಿಕಾರ ಸಿಕ್ಕಿರೋದು. ಸಿದ್ದರಾಮಯ್ಯ ಇಲ್ಲ ಅಂದಿದ್ರೆ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದ ನಾಯಕನ ಸ್ಥಾನನೂ ಸಿಗ್ತಿರ್ಲಿಲ್ಲ, ಅಂತಹ ಸ್ಥಿತಿಗೆ ಬಂದ್ಬಿಡ್ತಾ ಇತ್ತು ಅಂತೇಳಿ ರಘುನಾಥರಾವ್ ಮಲ್ಕಾಪುರೆ ಮತ್ತು MLC Narayana Swamy ಸದನದ ಒಳಗಡೆನೆ ಹೇಳಿರ್ತಾರೆ. ಅವತ್ತು ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಈಗ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮತ್ತೆ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಅವರು ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡೋ ಭರದಲ್ಲಿ ಕಾಂಗ್ರೆಸ್ ನಾಯಕ ಸಿದ್ದರಾಮಯ್ಯನವರೇ ಪವರ್ಫುಲ್ ಅನ್ನೋದನ್ನು ಒಪ್ಕೊಬಿಡ್ತಾರೆ. ರಾಜಕೀಯ ವಿಶ್ಲೇಷಕರು ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಆರ್ ಅಶೋಕ್ ಹೇಳಿದ್ರಲ್ಲಿ ತಪ್ಪೇನಿಲ್ಲ, ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಅದೇ ರೀತಿ ಇದೆ. ಸಿದ್ದರಾಮಯ್ಯ ಒಬ್ಬರು ಇಲ್ಲ ಅಂದಿದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಈ ಮಟ್ಟಿನ ಯಶಸ್ಸು ಪಡೆಯೋದಕ್ಕಾಗ್ತಿರ್ಲಿಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಡ್ತಾರೆ, ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅಂತಿದ್ರು. ಆದರೆ ಈಗ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಧೈರ್ಯ ಯಾರಿಗಿದೆ? ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಈಗ ಆ ಬಿಹಾರ ಸೋಲಿನ ಶಾಕ್ನಿಂದ ಹೊರಗಡೆ ಬರೋದಕ್ಕೆ ಇನ್ನೂ ಅದೆಷ್ಟು ತಿಂಗಳುಗಳು ಬೇಕಾಗುತ್ತೋ. ಸಿದ್ದರಾಮಯ್ಯನವ್ರ ತಂಟೆಗೆ ಅವರಂತೂ ಬರೋಕ್ಕೆ ಸಾಧ್ಯವೇ ಇಲ್ಲ. ಈಗ ಸಿದ್ದರಾಮಯ್ಯನವ್ರು ಹೇಳಿದ್ದೇ ಶಾಸನ, ಅವ್ರು ಏನು ಹೇಳ್ತಾರೋ ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಪ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಕಳ್ಕೊಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಬೀಳತ್ತೆ. ಸಿದ್ದರಾಮಯ್ಯನವ್ರನ್ನ ಎದುರಾಕೊಳ್ಳುವಂಥ ಸ್ಥಿತಿನಲ್ಲಿ ಅವರಿಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವ್ರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳಿದ್ದಿದ್ರೆ ಅಥವಾ ಸಿದ್ದರಾಮಯ್ಯ ಏನಾದರೂ ಮೊದಲಿಂದನೂ ಭ್ರಷ್ಟಾಚಾರ ಮಾಡ್ಕೊಬಂದು ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಿದ್ರೆ ಆ ಒಂದು ಕಾರಣ ಇಟ್ಕೊಂಡಾದರೂ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಆಟ ಆಡಿಸ್ತಾ ಇತ್ತು. ಆದರೆ ಹೈಕಮಾಂಡ್ಗೆ ಆ ವಿಚಾರದಲ್ಲೂ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡುವಂತಹ ಧೈರ್ಯ ಇಲ್ಲ. ಸಿದ್ದರಾಮಯ್ಯನವರ ಒಂದೇ ಒಂದು ತಪ್ಪುಗಳನ್ನು ಅವರು ಹುಡ್ಕೋದಕ್ಕಾಗಲ್ಲ. ಅವರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ಚುಕ್ಕೆ ಕೂಡ ಅಂಟ್ಕೊಂಡಿಲ್ಲ. ಏನೋ ಹೋದ ವರ್ಷ ಒಂದು ಮೂಡ ವಿಚಾರನ ಇಟ್ಕೊಂಡು ಸ್ವಲ್ಪ ದಿನ ಜಗ್ಗಾಡಿದ್ರು. ಆನಂತರ ಹೈಕೋರ್ಟ್ನಲ್ಲೇ ಸಿದ್ದರಾಮಯ್ಯ ತಪ್ಪಿತಸ್ಥರಲ್ವೇ ಅಲ್ಲ, ಯಾಕೆ ಸುಮ್ಮನೆ ಅವ್ರ ಹೆಸರನ್ನ ತಂದ್ರಿ, ನಿಮ್ಗೇನು ಕೆಲಸ ಇಲ್ವಾ ಅಂತೇಳಿ ಹೈಕೋರ್ಟೇ ಸಿದ್ದರಾಮಯ್ಯನವ್ರ ವಿರುದ್ಧ ಯಾರ್ಯಾರು ಕೇಸ್ ಹಾಕಿದ್ರು ಅವರೆಲ್ಲರಿಗೂ ಚೀಮಾರಿ ಹಾಕತ್ತೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಭ್ರಷ್ಟಾಚಾರದ ವಿಚಾರದಲ್ಲಿ ಪ್ರಶ್ನೆ ಮಾಡೋ ಹಾಗಿಲ್ಲ, ಅವರ ಕಾರ್ಯವೈಖರಿಯ ವಿಚಾರದಲ್ಲಿ ಪ್ರಶ್ನೆ ಮಾಡೋ ಹಾಗಿಲ್ಲ, ಅವರ ಜನಪ್ರಿಯತೆಯ ವಿಚಾರದಲ್ಲಿ ಪ್ರಶ್ನೆ ಮಾಡೋ ಹಾಗಿಲ್ಲ, ಸಿದ್ಧಾಂತದ ವಿಚಾರದಲ್ಲಿ ಅವ್ರನ್ನ ಪ್ರಶ್ನೆ ಮಾಡೋ ಹಾಗಿಲ್ಲ. ಹೀಗಾಗಿ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡುವ ದಮ್ಮು ಹೈಕಮಾಂಡ್ ಇಲ್ಲ ಅನ್ನೋದನ್ನು ಖುದ್ದು ಕಾಂಗ್ರೆಸ್ ನಾಯಕರೇ ಒಪ್ಕೋತಾರೆ. ಆದರೆ ಈಗ BJP ನಾಯಕರೇ ಅದನ್ನು ಜಗಜ್ಜಾಹೀರ್ಪಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನೇ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್, ಅವರೇ ಈಗ ಸುಪ್ರೀಂ. ಇಲ್ಲಿ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅನ್ನೋದು ಲೆಕ್ಕಕ್ಕೆ ಇಲ್ಲ. ಈಗೇನೇ ಇದ್ರೂ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅಂದರೆ ಅದು ಸಿದ್ದರಾಮಯ್ಯ ಮಾತ್ರ ಅಂತ ಈಗ BJP ನಾಯಕರೇ ಒಪ್ಕೋತಾ ಇರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಸಿಕ್ಕಂತಹ ಬಹುದೊಡ್ಡ ಶಕ್ತಿ ಅಂತಲೇ ಹೇಳ್ಬಹುದು.
ಇಂಟರ್ನಲ್ ಮ್ಯಾಟರು ಈಗಾಗಲೇ ನಾನು ಹೇಳಿದ್ದೀನಿ, ನವಂಬರ್ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ. 100% ಈ ಬಿಹಾರದ ಚುನಾವಣೆ ಗೆದ್ದಿದ್ರೆ DK ಶಿವಕುಮಾರ್ಗೆ ಪಾಪ ಒಳ್ಳೇದಾಗ್ತಾಯಿತ್ತು. ಈಗ DK ಶಿವಕುಮಾರ್ಗೆ ಪಾಪ ನಾಮ ಹಾಕ್ದಂಗೆ ಆಗ್ಬಿಟ್ಟಿದೆ, ಏನಾಗ್ತೈತೆ ಗೊತ್ತಿಲ್ಲ. ಒಟ್ಟಲ್ಲಿ ಸಿದ್ದರಾಮಯ್ಯ ಭಾಳ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಈಗ ಕೇಂದ್ರದ ರಾಹುಲ್ ಗಾಂಧಿಯನ್ನೇ ಒಂಥರ ಆವಾಡಿಗಿರ್ತಾರ ಆವನ ಆಡಿಸೋ ಅಂಥದ್ದು ಹೆಂಗೆ ಅಂತೇಳಿ ಸಿದ್ದರಾಮಯ್ಯನಿಗೆ ಗೊತ್ತಿದೆ. ಯಾಕೆಂದರೆ ಎಲ್ಲ ಪಾರ್ಟಿ ನೋಡಿ ಬಂದವ್ರೆ ಅವ್ರು, ಜನತಾದಳ, ಜನತಾದಳ ಇವು ಕಮ್ಯುನಿಸ್ಟು ಏನೇ ನಾವೆಲ್ಲ ನೋಡಿ. ಈ ಕಾಂಗ್ರೆಸ್ಸನ್ನು ರಾಹುಲ್ ಗಾಂಧಿ ಇದಾರಲ್ಲ ಹಂಗೆ ಆಟ ಆಡಿಸ್ತಾರೆ ಅವ್ರು. ಪುಂಗಿ ಊದ್ಕೊಂಡು ಇನ್ನೇನಿದ್ರು ಇಷ್ಟು ದಿನದಿಂದ ರಾಹುಲ್ ಗಾಂಧಿ ಮಾತು ಸಿದ್ದರಾಮಯ್ಯ ಕೇಳಬೇಕಾಯ್ತು. ಇನ್ನು ಮುಂದೆ ಅಭಿ ಚಾಲು ಹೋತಾ ಹೈ, ಇಸ್ಕೆ ಬಾತ್ ಕರೆಕ್ಷನ್, ಇಸ್ಕೆ ಬಾತ್ ಸಿದ್ದರಾಮಯ್ಯ ಮಾತನ್ನ ರಾಹುಲ್ ಗಾಂಧಿ ಕೇಳಬೇಕು. ಆ ಪರಿಸ್ಥಿತಿ ಇವತ್ತಿಂದ ಪಾಪ ಸಿದ್ದರಾಮಯ್ಯನ ರಾಹುಲ್ ಗಾಂಧಿಗೆ ರಾಹು ಕಾಲ ಬಂದಿದೆ, ಸಿದ್ದರಾಮಯ್ಯನಿಗೆ ಶುಕ್ರ ದೆಸೆ ಬಂದಿದೆ ಅಷ್ಟೇ. ಇವತ್ತಿನ ಜ್ಯೋತಿಷ್ಯ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನಿಗೆ ಶುಕ್ರ ದೆಸೆ, ರಾಹುಲ್ ಗಾಂಧಿಗೆ ರಾಹು ಕಾಲ, ಇಷ್ಟೇ. DK ಶಿವಕುಮಾರ್ಗೆ ಮನೆಗೆ ಹೋಗೋ ಕಾಲ.